Okay sir.
ಆತ್ಮೀಯ ಬಸವರಾಜ ಪಟ್ಟಣಶೆಟ್ಟಿ ಅವರಿಗೆ ನಮಸ್ಕಾರ. ಒಂದು ಮಂಗಲ ರೀ. ಮಂಗಲ ಬೆಳಗುವೆ ತ್ರಿಮೂರ್ತಿ ರೂಪ ದತ್ತಾತ್ರೇಯ ದೇವನಿಗೆ, ಅತ್ರಿ ಋಷಿ ಅನಸೂಯಾ ದೇವಿಯ ಕರುಣೆಯ ಕಂದನಿಗೆ. ಮಂಗಲ ಬೆಳಗುವೆ ತ್ರಿಮೂರ್ತಿ ರೂಪ ದತ್ತಾತ್ರೇಯ ದೇವನಿಗೆ, ಅತ್ರಿ ಋಷಿ ಅನಸೂಯಾ ದೇವಿಯ ಕರುಣೆಯ ಕಂದನಿಗೆ. ಅನಸೂಯ ದೇವಿಯ ಪತಿಭಕ್ತಿ ಪರೀಕ್ಷೆಗೆ ಬಂದ ತ್ರಿಮೂರ್ತಿಗಳು, ಅನಸೂಯ ದೇವಿಯ ಪತಿಭಕ್ತಿ ಪರೀಕ್ಷೆಗೆ ಬಂದ ತ್ರಿಮೂರ್ತಿಗಳು, ಪತಿಪಾದೋದಕ ಪ್ರಭಾವದಿಂದ ಶಿಶುಗಳು ಆಗಿಹರು, ಪತಿಪಾದೋದಕ ಪ್ರಭಾವದಿಂದ ಶಿಶುಗಳು ಆಗಿಹರು. ಅತ್ರಿ ಋಷಿಗಳ ಹಸ್ತಸ್ಪರ್ಶದಿಂದ ದೇಹಗಳೊಂದಾಗಿ, ಅತ್ರಿ ಋಷಿಗಳ ಹಸ್ತಸ್ಪರ್ಶದಿಂದ ದೇಹಗಳೊಂದಾಗಿ, ಬಾಲಲೀಲೆಯನ್ನು ಮೆರೆಯುತ್ತಲಿರುವರು ದತ್ತಾತ್ರೇಯರಾಗಿ, ಬಾಲಲೀಲೆಯನ್ನು ತೋರುತ್ತಲಿರುವರು ದತ್ತಾತ್ರೇಯರಾಗಿ. ಮಂಗಲ ಬೆಳಗುವೆ ತ್ರಿಮೂರ್ತಿ ರೂಪ ದತ್ತಾತ್ರೇಯ ದೇವನಿಗೆ, ಅತ್ರಿ ಋಷಿ ಅನಸೂಯಾದೇವಿಯ ಕರುಣೆಯ ಕಂದನಿಗೆ. ಭೂಮಿಗೆ ಬಂದರು ಜಗನ್ಮಾತೆಯರು ಪತಿಭಿಕ್ಷೆಗಾಗಿ, ಭೂಮಿಗೆ ಬಂದರು ಜಗನ್ಮಾತೆಯರು ಪತಿಭಿಕ್ಷೆಗಾಗಿ. ಕಂಡರು ಬ್ರಹ್ಮ ವಿಷ್ಣು ಮಹೇಶ್ವರರು ಆಡುತ್ತ ಶಿಶುವಾಗಿ, ಕಂಡರು ಬ್ರಹ್ಮ ವಿಷ್ಣು ಮಹೇಶ್ವರರು ಆಡುತ್ತ ಶಿಶುವಾಗಿ. ದಿಗಂಬರರಾಗಿ ಅನಸೂಯ ತಾಯಿಯ ಎದೆಯ ಹಾಲನ್ನುಂಡು, ದಿಗಂಬರರಾಗಿ ಅನಸೂಯ ತಾಯಿಯ ಎದೆಯ ಹಾಲನ್ನುಂಡು, ಬಾಲಲೀಲೆಯನ್ನು ತೋರುತ್ತಲಿರುವರು ದತ್ತಾತ್ರೇಯರಾಗಿ, ಬಾಲಲೀಲೆಯನ್ನು ತೋರುತ್ತಲಿರುವರು ದತ್ತಾತ್ರೇಯರಾಗಿ. ಮಂಗಲ ಬೆಳಗುವೆ ತ್ರಿಮೂರ್ತಿ ರೂಪಿ ದತ್ತಾತ್ರೇಯ ದೇವನಿಗೆ, ಅತ್ರಿ ಋಷಿ ಅನಸೂಯಾದೇವಿಯ ಕರುಣೆಯ ಕಂದನಿಗೆ. ಕನ್ನಡ ನಾಡಲಿ ಗಾಣಗಾಪುರವು ಇರುವುದು ಸುಕ್ಷೇತ್ರ, ಕನ್ನಡ ನಾಡಲಿ ಗಾಣಗಾಪುರವು ಇರುವುದು ಸುಕ್ಷೇತ್ರ, ಲೋಕಪಾಲರನ್ನು ಒಂದಾಗಿರಿಸಿದ ಪರಮ ಪುಣ್ಯಕ್ಷೇತ್ರ, ಲೋಕಪಾಲರನ್ನು ಒಂದಾಗಿರಿಸಿದ ಪರಮ ಪುಣ್ಯಕ್ಷೇತ್ರ. ದ್ವೈತ ಅದ್ವೈತ ತತ್ವವ ಬೋಧಿಪ ವರಗುರು ಸುಕ್ಷೇತ್ರ, ದ್ವೈತ ಅದ್ವೈತ ತತ್ವವ ಬೋಧಿಪ ವರಗುರು ಗುರುಕ್ಷೇತ್ರ, ಗುರುವಿಗೆ ಗುರುವಾಗಿ ಮೆರೆಯುತ್ತಲಿರುವ ದತ್ತಾತ್ರೇಯ ಕ್ಷೇತ್ರ.